ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಅಂತ ಅಂದರೆ ಮಾರ್ನಿಂಗ್ ವಿಡಿಯೋ. ಸಂಡೇ ಅಂತ ಅಂದರೆ ಎಲ್ಲರಿಗೂ ಕೂಡ ರೆಸ್ಟ್ ಸಿಗುತ್ತೆ ಅಂತ ಅನ್ಕೋತೀವಿ. ಆದರೆ ಸಂಡೇ ಅಂದರೆ ಒಂದು ಸ್ವಲ್ಪನೂ ರೆಸ್ಟ್ ಸಿಗದೇ ಇರುವಂತಹ ದಿನ ಅಂತ ಯಾರಿಗೂ ಗೊತ್ತೇ ಇರಲ್ಲ. ಸೊ ಎಸ್, ಅದೇ ದಿನ ಕಾಮಾಗಿ ಎದ್ದು ಬಂದೆ ನಾನು. ಸ್ವಲ್ಪ ಬೇಗ ಏನು ಹೇಳಲಿಲ್ಲ ನಾನು, ಸ್ವಲ್ಪ ಲೇಟಾಗೆ ಎದ್ದೆ. ಹೇಗೋ ಕೆಲಸ ಮಾಡೋದಿದ್ದಿದ್ದೇ ಅಲ್ವಾ, ಸೊ ಲೇಟಾಗಿ ಎದ್ದೆ ಮಾಡೋಣ, ಬೇಗ ಎದ್ದು ಮಾಡಿದ್ರು ಅಷ್ಟೇ ಮುಗಿಯೋದು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಲೇಟಾಗೆ ಎದ್ದೆ ಬಂದೆ. ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಸ್ವಲ್ಪ ಬಿಸಿಲು ಬಿಸಿಲೆಲ್ಲ ಬರ್ತಾಯಿದೆ ಮನೆಯೊಳಗೆ, ಅಂದರೆ ಒಂದು 8 ಗಂಟೆ ಮೇಲೆ ಆಗಿರುತ್ತೆ ಅಂತ. ಸೊ ಎಸ್, ಹೌದು, ಎದ್ದ ತಕ್ಷಣವೇ ಬಂದು ಹಾಲನ್ನು ಫ್ರೀಝರಿಂದ ಎತ್ತು ಹೊರಗಡೆ ಬಕೆಟಿಗೆ ಹಾಕಿ, ಆ ನಂತರ ನನ್ನ ಟಿಫನ್ನಿಗೆ ಏನು ರೆಡಿ ಮಾಡ್ಕೋಬೇಕು ಅದನ್ನು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹೀಗೆ ರೆಡಿ ಮಾಡ್ಕೊತ ನನಗೆ ಒಂದು ಮೆಸೇಜ್ ಬಂದಿತ್ತು, ಅಂದರೆ ಮೇಲ್ ಬಂದಿತ್ತು. ಸೊ ಅಲ್ಲಿ ಅವರು ಹೇಳೋ ಪ್ರಕಾರ ಈ ಒಂದು ವಿಷಯನ ನಾನು ತಗೊಂಡು ಮಾತಾಡಬೇಕು ಅಥವಾ ಮಾತಾಡಬಾರ್ದು ಅಂತ ನನಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಹೇಳಿ. ಹೇಳಿದ್ರು ನನಗೆ ಇದನ್ನು ನಿಮ್ಮ ವಿಡಿಯೋದಲ್ಲಿ ಹೇಳಿಬಿಟ್ಟು ನನ್ಗೆ ಹೇಳಿ ಅಲ್ಲಿ ಕೊಡೋವಂತಹ ಸಜೆಷನ್ ನನಗೆ ತುಂಬ ಮುಖ್ಯ ಆಗುತ್ತೆ ಅಂತ ಹೇಳಿದ್ರು. ಯಾಕಂದರೆ ನನಗೂ ಅದೇ ಥರ ಥಿಂಕ್ ಮಾಡ್ತಾ ನಾನು ಕೂಡ ಲೋ ಆಗಿದ್ದೀನಿ ಅಂತ ಅಂದರು. ಸೊ ಓಕೆ, ಏನದು ಅಂತ ನಿಮ್ಮೆಲ್ಲರಿಗೂ ಕೂಡ ಹೇಳ್ತೀನಿ. ಜೊತೆ ಜೊತೆಗೆ ಒಂದು ಮಶ್ರೂಮ್ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಬನ್ನಿ ನೋಡೋಣ. ಹಾಗೆ ಮಶ್ರೂಮ್ ರೆಸಿಪಿನೂ ಕೂಡ ಮಿಸ್ ಮಾಡದೆ ನೋಡಿ ಆಯಿತಾ. ನಾನು ಮಾತಾಡೋ ಮಾತು ಮಾತ್ರ ಕೇಳಿಸ್ಕೊಂಬಿಡ್ಬೇಡಿ. ಏನು ಅಂತ ಅಂದರೆ, ಅವರ ಹಸ್ಬೆಂಡ್ನ ಅಕ್ಕ ಅಥವಾ ತಂಗಿ ಯಾರು ಇರ್ತಾರೆ ಅವರು ಬಂದಿದ್ದಾರೆ ರಜೆಗೋಸ್ಕರ, ಸಮ್ಮರ್ ಹಾಲಿಡೇಸ್ಗೆ ಅಂತ ಬಂದಿದ್ದಾರೆ. ಅವರು ವರ್ಕಿಂಗ್ ವುಮೆನ್ ಅಂತೆ, ಓಕೆನಾ, ವರ್ಕಿಂಗ್ ವುಮನ್. ನೀನೇನಮ್ಮ ಮನೆಯಲ್ಲೇ ನೆಮ್ಮದಿಯಾಗಿ ತಿನ್ಕೊಂಡು ಉಣ್ಕೊಂಡು ನನ್ನ ತಮ್ಮ ಅಥವಾ ನಮ್ಮ ಅಣ್ಣ ತಂದಾಕೋ ಏನು ತಂದಾಕ್ತಾನೆ ಅದನ್ನು ನೆಮ್ಮದಿಯಾಗಿ ತಿನ್ಕೊಂಡಿದ್ಯಾ. ನಾವು ಹಂಗಲ್ಲ, ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗಬೇಕು, ಸಂಜೆ ಬಂದು ಮನೆ ಕೆಲಸ ಮಾಡಬೇಕು, ಎರಡೆರಡು ಕೆಲಸ ಮಾಡಬೇಕು, ನೀನು ಬರೀ ಮನೆ ಕೆಲಸ ಮಾತ್ರ ಮಾಡ್ಕೊಂಡಿರ್ತೀಯಾ ಅಂತ ಕೊಂಕು ಮಾತಲ್ಲಿ ಮಾತಾಡ್ಸಿದ್ರು. ಇದ್ದಿದ್ದು 5 ದಿನ ಇದ್ದರು, 5 ದಿನವೂ ಕೂಡ ನನಗೆ ನೆಮ್ಮದಿ ಅನ್ನೋದೇ ಇರಲಿಲ್ಲ. ಈ ರೀತಿಯಾಗಿ ಮಾತಾಡೋರು, ಚುಚ್ಚಿ ಚುಚ್ಚಿ ಅಂತ ಅನ್ನೋರು. ಅವ್ರನ್ನ ನಾನು ತುಂಬ ಚೆನ್ನಾಗಿ, ಅವ್ರ ತವ್ರ ಮನೆ ಇದ್ದರೆ ಹೇಗೆ ನೋಡ್ಕೋತಾ ಇದ್ರು ಅದೇ ರೀತಿಯಾಗಿ ನಾನು ಕೂಡ ಅವ್ರನ್ನ ನೋಡಿಕೊಂಡು ಕಳಿಸ್ದೆ. ಆದ್ರೂ ಅವರು ಈ ಥರ ನನಗೆ ಮಾತಾಡ್ಬಿಟ್ಟು ಹೋದರು ಅಂತ ಮೆಸೇಜ್ ಹಾಕಿದರು. ಸೊ ನನ್ನ ಪ್ರಕಾರ ತುಂಬ ಚಿಕ್ಕವಳು, ಅಷ್ಟೊಂದು ಹೇಳುವಂತಹ ದೊಡ್ಡವಳು ಕೂಡ ನಾನಲ್ಲ. ಬಟ್ ನನ್ನ ಪ್ರಕಾರ ಅಥವಾ ಪಬ್ಲಿಕ್ ವೋಟ್ ತೊಗೊತೀನಿ ಅನ್ನೋ ಹಾಗಿದ್ರೇ ಕೂಡ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಸೊ ನನ್ನ ಪ್ರಕಾರ ಏನು ಅಂದರೆ, ಚೆನ್ನಾಗಿ ನೋಡಿಕೊಂಡ್ರು ಅಂತಾರೆ, ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರು ಅಂತಾರೆ. ಸೊ ಜನ ಹೇಗಿದ್ದರೂ ಮಾತಾಡೇ ಮಾತಾಡ್ತಾರೆ. ಸೊ ಅದು ಮನೆಯವರಾಗಲಿ ಹೊರಗಿನವರಾಗಲಿ, ಅವ್ರಿಗೆ ನೀವು ಮಾತಾಡೋ ಹಾಗಿದ್ರೆ ಡೈರೆಕ್ಟಾಗಿ ಮಾತಾಡಿಬಿಟ್ಟು ಕೊನೆಗಾಣಿಸ್ಬೇಕು, ಇಲ್ವಾ ಏನಂತಾರೆ ಅದನ್ನು ಅನ್ನಿಸ್ಕೋಬೇಕು, ಇಲ್ಲ ನೆಕ್ಸ್ಟ್ ಟೈಮ್ ಬರದೇ ಇರೋ ಥರ ರೆಸಿಸ್ಟ್ ಮಾಡಬೇಕು. ಸೊ ಈ ಮೂರು ದಾರಿ ಇದೆ. ಸೊ ಈ ಮೂರು ದಾರಿ ಜೊತೆಗೆ ನಿಮ್ಗೆ ಇನ್ನೊಂದು ಏನಪ್ಪ ಅಂತ ಅಂದರೆ, ಅವ್ರು ಬರಲಿ, ಅವ್ರು ಹೋಗಲಿ, ಅವ್ರು ಇರಲಿ, ಅವ್ರು ಬಿಡಲಿ, ಯಾರು ಬರಲಿ ಯಾರು ಬಿಡಲಿ, ನಿಮ್ಮ ಮನೆ ಕೆಲಸ ನೀವೇ ಮಾಡಬೇಕು. ಅವರೇನಾದ್ರು ಬಂದು ಮಾಡಿಕೊಡ್ತಾರಾ? ಇಲ್ಲ. ಹಾದಿ ಬೀದಿಲಿ ಹೋಗೋರು ಆಡೋರು ಎಲ್ಲರೂ ಕೂಡ ಅವ್ರು ಅಲ್ಲೇ ಇರ್ತಾರೆ ಹೊರತು ಮನೆಯೊಳಗೆ ಮನಸ್ಸೊಳಗೆ ಬರೋಕ್ಕೆ ಚಾನ್ಸ್ ಇಲ್ಲ ಅಲ್ವಾ? ಸೊ ಎಸ್, ಹೌದು, ಅವ್ರ ಮನೆಯವರೇ ಅಂತ ಅಂದರು ಅಂತ ನಾನು ಹೇಳ್ತಿಲ್ಲ, ಹೊರಗಿನವರು ಅಷ್ಟೇ ಇದೇ ರೀತಿಯಾಗಿ ಅಂತಾರೆ. ಅವಳು ಹಂಗೆ ಇಟ್ಕೊಂಡಿದ್ದಾಳೆ, ಇವಳು ಹಿಂಗೆ ಇಟ್ಕೊಂಡಿದ್ದಾಳೆ, ಅವಳೇನು ಮನೆ ಕೆಲಸ ಮಾಡ್ಕೊಂಡಿರ್ತಾಳೆ, ಅವಳಿಗೇನು ಒಂದ್ಸಲಿ ಏನಪ್ಪ ಹೊರಗಡೆ ಹೋಗಿ ದುಡಿದು ನೋಡಲಿ ಅನ್ನುವಂತಹ ಥಾಟ್ ಮನೆಯವ್ರಿಗೆ ಅಂತಲ್ಲ ಹೊರಗಿನವ್ರಿಗೂ ಇದ್ದೇ ಇರುತ್ತೆ. ಸೊ ಅವ್ರು ಪಡ್ಕೊಂಬಂದಿದ್ದು ಅವರಿಗೆ, ನಾವು ಪಡ್ಕೊಬಂದಿದ್ದು ನಮಗೆ, ಓಕೆನಾ? ನಾವು ಅವ್ರಾಗೋಕ್ಕಾಗಲ್ಲ, ಅವರು ನಾವಾಗೋಕ್ಕಾಗಲ್ಲ. ಸೊ ನಿಮಗೆ ಏನು ಅನಿಸುತ್ತೆ ಅದು ಮಾಡ್ತಾ ಹೋಗಿ. ಅವ್ರು ಯಾರೋ ಮೂರನೇ ವ್ಯಕ್ತಿ ಬಂದು ಅಂದರು ಅಂದ ತಕ್ಷಣವೇ ನೀವು ಡೌನ್ ಆಗೋದು ಬೇಕಾಗಿಲ್ಲ. ಯಾಕಂದ್ರೆ ಅವ್ರು ಬಂದು ನಿಮ್ಮ ಕೆಲಸ ಮಾಡ್ಕೊಡೋಕೆ ಹೋಗಲ್ಲ. ನೀವು ಡೌನ್ ಆದರೂ ಕೂಡ ಮತ್ತೆ ನೀವು ಗೆಟಪ್ ಆಗಿ ಮತ್ತೆ ನೀವು ನಿಮ್ಮ ಕೆಲಸ ಮಾಡ್ತಾನೇ ಇರಬೇಕು. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳೋದೇ ಬೇಡ, ಆರಾಮಾಗಿದ್ದು ಕಾಮಾಗಿದ್ದು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ಹೇಳಬಲ್ಲೆ ಅಷ್ಟೆ. ನೀವು ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರು ನೀವೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಿಮಗೂ ಇದೇ ರೀತಿಯಾದಂತಹ ಸಿಚುಯೇಷನ್ ಆಗಿದ್ದರೆ ಕೂಡ ತಿಳಿಸಿ ಅಂತ ಹೇಳ್ತಾ, ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಅವ್ರುಗಳ ಜಗಳದ ನಡುವೆ ನಮ್ಮ ಒಂದು ಮಶ್ರೂಮ್ ರೆಸಿಪಿ ಹಾಗೆ ಮಶ್ರೂಮ್ ಕ್ಲೀನ್ ಮಾಡ್ಕೊಳ್ಳೋ ವಿಧಾನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮಶ್ರೂಮ್ನ ಎರಡು ರೀತಿಯಾಗಿ ಮಾಡ್ಕೋಬೋದು. ಸೊ ಕ್ಲೀನ್ನ, ಸೊ ಇದು ಒಂದು ರೀತಿ ಆದರೆ ಇನ್ನೊಂದು ರೀತಿ ಫುಲ್ ಮೇಲ್ಗಡೆ ಮೇಲ್ಗಡೆ ಮಾತ್ರ ತೆಗೆಯೋದಾಗಿರ್ಬೋದು, ಇನ್ನೊಂದು ಕಡೆ ಪೀಲ್ ಮಾಡೋದಾಗಿರ್ಬೋದು ಮಾಡ್ಕೊಬೋದು. ಹಾಗೆ ಈಗ ಫಿಲ್ಟರ್ ಕಾಫಿ ಕುಡಿಬೇಕು ಅಂತ ಅನಿಸಿತ್ತು ಅಂದ್ಬಿಟ್ಟು ಫಿಲ್ಟರ್ಗೆ ಹಾಕ್ತಾಯಿದ್ದೀನಿ ಇವಾಗ. ಈ ನೆಸ್ಕೆಫೆ ಅಥವಾ ಬ್ರೂ ಏನು ಕುಡಿತೀವಿ ನೋಡಿ, ಅದೊಂಥರ ಪೌಡರ್ಡ್ ಕಾಫಿ ಪೌಡರ್ ಕುಡಿತೀವಿ ಅಂತ ಅನಿಸೋ ಥರ ಫೀಲ್ ಆಗಿಬಿಟ್ಟಿದೆ ಇತ್ತೀಚೆಗೆ. ಸೊ ಹಾಗಾಗಿ ಫಿಲ್ಟರ್ ಕಾಫಿ ಕುಡಿತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ. ಕಾಫಿನೇ ಅವಾಯ್ಡ್ ಮಾಡಿದ್ವಿ. ಸೊ ಟಿಫನ್ ಆದಮೇಲೆ ಕುಡಿಬೇಕು. ಆ್ಯಕ್ಚುಲಿ ಕಾಫಿ ಅಥವಾ ಟೀ ಏನೇ ಕುಡಿಬೇಕಾದ್ರೂ ಟಿಫನ್ ಆದಮೇಲೆ ಕುಡಿಬೇಕು. ಆ್ಯಕ್ಚುಲಿ ಸಂಡೇ ಒಂದಿನ ಎಕ್ಸ್ಕ್ಯೂಸ್ ಇರುತ್ತೆ, ಯಾಕಂದರೆ ಸಂಡೇ ಒಂದಿನ ಕಾಫಿ ಅಥವಾ ಟೀ ಕುಡಿತೀವಿ. ನಾರ್ಮಲ್ ಡೇಸಲ್ಲಿ ಮಾಲ್ಟ್ ಪೌಡರ್ನ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಯೂಶ್ವಲಿ ಮಾಡ್ತೀನಿ. Almost weekly 5 or 6 days malt ಪೌಡರೇ ಇರುತ್ತೆ. ಇನ್ನು 1 or 2 days coffee ಇರುತ್ತೆ ನಮ್ಮನೆ. ಸೊ ಅದಾದಮೇಲೆ ಮಕ್ಳಿಗೆ ಆ್ಯಸ್ ಯೂಶ್ವಲ್ ಹಾಲನ್ನು ಕೂಡ ಮಕ್ಳಿಗೆ ಫುಲ್ ಕಂಪ್ಲೀಟ್ ಕಮ್ಮಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ನಿಲ್ಲಿಸ್ಬಿಡ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ಹೀಗೆ ಸಂಡೇಸು ಅಥವಾ ಮಿಡ್ ವೀಕ್ ಮಿಡ್ಡಲ್ಲೂ ಕೂಡ ಕೊಡ್ತಾಯಿದ್ದೀನಿ. ಯಾಕೆ ಹಾಲನ್ನ ನಿಲ್ಲಿಸ್ಬೇಕು ಅಂತ ಅಂದರೆ, ಆ್ಯಕ್ಚುಲಿ ಹಾಲು ಒಳ್ಳೆಯದೇ ಹೌದು, ಸರ್ಟನ್ ಏಜ್ವರೆಗೂ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇದ್ದರೆ ಅದೆಲ್ಲ ತೊಗೊಬೋದು, ಅದಿದ್ದರೆ ಹಾಲು ಬೇಕೇ ಬೇಕು ಅಂತ ಅನ್ಕೋತೀವಿ. ಕ್ಯಾಲ್ಶಿಯಂ ಬರೀ ಇದರಿಂದನೇ ಸಿಗುತ್ತೆ ಅಂತಲೇ ಅಲ್ಲ, ಎಗ್ ವೈಟಿಂದ ಕೂಡ ಕ್ಯಾಲ್ಶಿಯಂ ಸಿಗುತ್ತೆ. ಹಾಗೆ ಹಲವಾರು ನೈಸರ್ಗಿಕವಾಗಿ ಅವೈಲಬಲ್ ಇರೋ ಈ ಹಲವಾರು ಒಂದು ಪ್ರಾಡಕ್ಟ್ನಿಂದನೂ ಕೂಡ ಕ್ಯಾಲ್ಶಿಯಂ ಅವೈಲಬಲ್ ಇರುತ್ತೆ. ಸೊ ಅದನ್ನ ನೋಡಿ ಹುಡುಕಿ ತೊಗೊಬೇಕು. ಹಾಲು ಅಂತ ಬಂತು ಅಂತ ಅಂದರೆ ಹಾಲು ಸ್ವಲ್ಪ ಹುಷಾರು ತಪ್ಪೋದು ಈ ರೀತಿಯಾದಂತಹ ಚಾನ್ಸಸ್ ಇರುತ್ತೆ. ನಾನು ಇದ್ರ ಮೇಲೆ ನಂಬಿಕೆ ಇರಲಿಲ್ಲ, ಬಟ್ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಒಂದು 15 ದಿನ ಹುಷಾರು ತಪ್ಪಿದ್ರು. ಆವಾಗ ಡಾಕ್ಟರ್ ಹೇಳಿದ್ದು ಹಾಲನ್ನ ಫಸ್ಟು ಬಿಡಿ, ಆಮೇಲೆ ಎಲ್ಲ ಹುಷಾರಾಗ್ತಾರೆ ಅಂತ. ಆಗೊಂದು ವಾರ ಹಾಲನ್ನ ಬಿಟ್ಟಾದಮೇಲೆ ಮಕ್ಕಳು ಹುಷಾರಾಗಿದ್ದು. ಸೊ ಅದನ್ನು ನೋಡಿಕೊಂಡ್ರೆ ಹಾಲು ಕಂಪ್ಲೀಟ್ ಅವಾಯ್ಡ್ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಮಗನಿಗೆ ಅವಾಯ್ಡ್ ಮಾಡೋದ್ರಲ್ಲಿ ಅರ್ಥ ಇರುತ್ತೆ, ಮಗಳಿಗೆ ಅಟ್ಲೀಸ್ಟ್ ಒಂದು 5 ಇಯರ್ಸ್ವರೆಗೂ ಕೊಡೋಣ, ಅಟ್ಲೀಸ್ಟ್ ವಾರಕ್ಕೆ ಒಂದು 2-3 ದಿನ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಕೊಟ್ಟರು ಕೂಡ ಸ್ವಲ್ಪ ಈಗ ಅರ್ಧ ಲೀಟರ್ ಹಾಲಿಗೆ 1/4 ಲೀಟರ್ ಆದರೂ ನೀರನ್ನ ಮಿಕ್ಸ್ ಮಾಡಿ ಕುದಿಸಿ ಕೊಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ. ಸೊ ಅದಾದಮೇಲೆ ಇಲ್ಲಿ ಮಡ್ ಪಾಟಲ್ಲಿ ನಾನು ಮಶ್ರೂಮ್ ರೆಸಿಪಿ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ಟೊಮೆಟೊ ಗೊಜ್ಜನ್ನೆಲ್ಲ ಹೇಗೆ ಮಾಡ್ತೀವಿ ಅದೇ ರೀತಿಯಾಗಿ ಒಂದು ಆಯಿಲ್ಗೆ ಸಾಸಿವೆ ಹಾಗೆ ಈರುಳ್ಳಿ ಒಗ್ಗರಣೆ ಹಾಕಿ ಮಶ್ರೂಮ್ ಪೀಸಸ್ನ ಹಾಕ್ತಿದ್ದೀನಿ. ಅರಿಶಿನ ಆ್ಯಸ್ ಯೂಶ್ವಲ್ ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ, ಅರಿಶಿನ ಹಾಕ್ಕೊಳ್ಳೇಬೇಕು, ನಾನ್ ವೆಜ್ ಆಗಲಿ ಎನಿಥಿಂಗ್ ಎಲ್ಲದಕ್ಕೂ ಅರಿಶಿನ ಯಥೇಚ್ಛವಾಗಿ ಬಳಸಿ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇಲ್ಲಿ ನಾನು ಬಳಸ್ತಾ ಇರುವಂಥದ್ದು ಅರಿಶಿನ, ಹಾಗೆ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ, ಹಾಗೆ ಗರಂ ಮಸಾಲೆ ಪೌಡರ್ನ ಇಷ್ಟನ್ನು ಯೂಸ್ ಮಾಡ್ತಿದ್ದೀನಿ. ಯಾವುದೇ ರೀತಿಯಾಗಿ ಗ್ರೈಂಡ್ ಮಾಡಿ ನಾನು ಯಾವ ಮಸಾಲೆನೂ ಹಾಕ್ತಾಯಿಲ್ಲ, ಜಾಸ್ತಿ ಆಗುತ್ತೆ. ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಮಶ್ರೂಮ್ನ. ಸೊ ಹಾಗಾಗಿ ಇದಿಷ್ಟು ಹಾಕ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಒಂದು ಸಾಲ್ಟನ್ನ ಆ್ಯಡ್ ಮಾಡಿ ವಾಟರ್ನ ಆ್ಯಡ್ ಮಾಡಿ ಕುದಿಸಿ ಚಪಾತಿಗೆ ಹಾಗೆ ರೊಟ್ಟಿಗೆ ಹಾಗೆ ದೋಸೆಗೆ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ಒಂದು ರೆಸಿಪಿ. ನೀವು ಕೂಡ ಒಂದ್ಸಲಿ ಮನೇಲಿ ಟ್ರೈ ಮಾಡಿ. ಹಾಗೆ ಟೊಮೆಟೊನೂ ಕೂಡ ಹಾಕ್ತಾಯಿದ್ದೀನಿ.
ಸೊ ಇದಿಷ್ಟ ಆಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಮೆಲ್ಲರಿಗೂ ಕೂಡ ಈ ಪುಟ್ಟದಾದಂತಹ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಅಕ್ಕಿ ರೊಟ್ಟಿ ರೆಸಿಪಿನ ಹಾಕಿದ್ದೀನಿ ಬೆಳಗ್ಗಿನ ಒಂದು ವಿಡಿಯೋದಲ್ಲಿ, ಮಿಸ್ ಮಾಡದೆ ನೋಡಿ. ಅಕ್ಕಿ ರೊಟ್ಟಿಯನ್ನು ಈಸಿಯಾಗಿ ಹೇಗೆ ಮಾಡ್ಕೊಬೋದು, ಯಾವುದೇ ರೀತಿಯಾದಂತಹ ಅರ್ಧೋಗದೆ, ಗಂಜಿ ಮಾಡದೆ ಅಥವಾ ಅನ್ನ ಬೆರೆಸದೆ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೋಡಿ, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಎಂಜಾಯ್ ಮಾಡಿ.